ಬಂದಿರ್ತೀವಿ.
ಲಾಸ್.
ಕಸ್ಟಮರ್ ಕೆಲವ್ರು ಕೊಡ್ತಾರೆ, ಕೆಲವ್ರು ಕೊಡಲ್ಲ.
ಹ್ಮ್ ಲಾಸ್ ಈಗ
ನಮ್ಗೆ ಲಾಸು.
ಬಡವರು ಹೊಟ್ಟೆ ಮೇಲೆ ಹೊಡಿತಾ ಇದಾರ ಅಂತ.
ಹೌದು ಹೌದು, ಹಂಡ್ರೆಡ್ ಪರ್ಸೆಂಟು.
ಅಂದ್ರೆ ದುಡ್ಡಿರೋರು ಮಾತ್ರ ಇಲ್ಲಿ ಬರ್ಬೇಕಾ ಕೆ ಆರ್ ಎಸ್ಗೆ?
ದುಡ್ಡಿರೋರು ಮಾತ್ರ ಇಲ್ಲಿ ಬರಬೇಕು, ಬಡವ್ರು ಯಾರು ಬರೋಕ್ಕಾಗಲ್ಲ.
ಹಾ
ಹಂಗೆ ಮಿಡ್ಲ್ ಕ್ಲಾಸ್ ಜನ ಬರಬೇಕು ಅಂದರೆ ಕಾರಲ್ಲಿ ಬರೋಕ್ಕಾಗಲ್ಲ.
ಹ್ಮ್ ಹ್ಮ್
ಇಲ್ಲ ನಡ್ಕೊಂಡು ಪಾಸ್ ಆಗಬೇಕು, ಇಲ್ಲ ಯಾವ್ದಾದ್ರು ಆಟೋದಲ್ಲೋ ಅಥವಾ ಸ್ಕೂಟ್ರಲ್ಲಿ ಬಂದು ಹೋಗ್ಬೇಕು ಅಷ್ಟೇ.
ಹ್ಮ್ ಹ್ಮ್ ಕಾರಲ್ಲಿ ಬರಂಗಿಲ್ಲ.
ಹಂಗಾಗಿದೆ. ಇದು ಮೇಲಧಿಕಾರಿಗೆ ದಯವಿಟ್ಟು ಇದನ್ನು ತಿಳಿಸಿ ಇದನ್ನ ಟೋಲ್ನ ಕಮ್ಮಿ ಮಾಡಬೇಕು ಅಂತ
ಹ್ಮ್
ನಿಮ್ಗೆ ಎಲ್ಲೋ ಬೋರ್ಡ್ ಅವ್ರಿಗೆ ಯಾವ ಥರ ಸಮಸ್ಯೆ ಆಗಿದೆ ಅಂತೇಳಿ?
ಕೇಳ್ಕೊತಾ ಇದೀನಿ. ಎಲ್ಲ ಬಡವ್ರಿಗೂ ಟೂ ಹಂಡ್ರೆಡ್ ತಗೋತಾ ಇದ್ದಾರೆ ಆಲ್ಮೋಸ್ಟ್ ಎಲ್ಲ ಗಾಡಿಗೂ ಟೂ ಹಂಡ್ರೆಡ್ ಮಾಡಿದ್ದಾರೆ.
ಹ್ಮ್ ಪಾರ್ಕಿಂಗ್ ಅದಕ್ಕೆ ಸೇರ್ಸಾ?
ಪಾರ್ಕಿಂಗು ಟೋಲು ಎಲ್ಲ ಸೇರಿಸಿ ಅಂತ ಇನ್ನೂರು ರೂಪಾಯಿ ತಗೋತಾ ಇದ್ದಾರೆ.
ಹ್ಮ್
ಮುಂಚೆ ಎಲ್ಲ ಐವತ್ತು ರೂಪಾಯಿ ಪಾರ್ಕಿಂಗ್ ಇದ್ದಿದ್ದಷ್ಟೇ. ಈಗ ಟೋಲ್ ವ್ಯವಸ್ಥೆ ಏನಿದೆ ಇಲ್ಲಿ? ಟೋಲ್ ವ್ಯವಸ್ಥೆ ಏನಿದೆ ಎಲ್ಲಿ? ಟೋಲ್ ಇದೆ? ಯಾವ ರೋಡ್ ಚೆನ್ನಾಗಿದೆ ಇಲ್ಲಿ? ರೋಡೇ ಇಲ್ವಲ್ಲ ಇಲ್ಲಿ. ಯಾವ ಹೈವೇ ಮಾಡಿದ್ದಾರೆ? ಯಾವ ಡಬಲ್ ರೋಡ್ ಆಗಿದೆ ಇಲ್ಲಿ? ಸಿಂಗಲ್ ರೋಡ್ಗೆ ಟೂ ಹಂಡ್ರೆಡ್ ಸೆಲೆಕ್ಷನ್ ಮಾಡ್ತಾವ್ರೆ ಇವರು. ಟೂ ಹಂಡ್ರೆಡ್ ಪ್ರತಿ ಗಾಡಿಗೂ ಟೂ ಹಂಡ್ರೆಡು ಕಲೆಕ್ಷನ್ ಮಾಡ್ತಾ ಇದ್ದಾರೆ.
ಬ್ರದರ್ ಹಂಗೆ ನಿಮ್
ತಗೋತಾ ಇದ್ದಾರೆ. ಏನು ಸ್ಪೆಷಾಲಿಟಿ ಏನಾದ್ರು ಇದೆಯಾ ಒಳಗಡೆ? ಏನೂ ಇಲ್ಲ.
ಹಾಂ
ಈ ಬ್ರಿಡ್ಜ್ ಎಂಟ್ರಿ ಆಗೋದಕ್ಕೆ ಇನ್ನೂರು ರೂಪಾಯಿ ತಗೋತಾ ಇದ್ದಾರೆ. ಐವತ್ತು ರೂಪಾಯಿ ಇರೋದಕ್ಕೆ ಇನ್ನೂರು ರೂಪಾಯಿ ಮಾಡಿದ್ದಾರೆ.
ಹಾಂ ತೊಂದರೆ ಆಗ್ತಿದೆ ನಿಮಗೆ.
ಇದು ನಾವು ಡೈಲಿ ಬರೋರು, ನಾವು ನಮ್ಗೆ ತೊಂದರೆನೇ ಆಗ್ತಾ ಇರೋದು.
ಹಿಂದೆ ಹಿಂದೆ
ಸಾವಿರಾರು ಗಾಡಿ ಬರ್ತಾ ಇರ್ತವೆ ಇಲ್ಲಿಗೆ, ಇನ್ನೂರು ರೂಪಾಯಿ ಕಲೆಕ್ಟ್ ಮಾಡ್ತಾವ್ರೆ.
ಹಿಂದೆ.
ಹೈವೇಲಿ ಎಷ್ಟೊಂದು ಟೋಲ್ ಇಲ್ಲ ಬೇ
ಹೈವೇಲಿ ಮೈಸೂರು ಟು ಬೆಂಗಳೂರು ರೋಡಲ್ಲೇ ನೂರ ಅರವತ್ತೈದು ರೂಪಾಯಿ ತಗೊಳ್ಳೋದು.
ಹಾ ಹಾ ಒಂದ್ ಬ್ರಿಡ್ಜ್ಗೆ ಎಷ್ಟಕ್ಕೆ ತಗೋತಾರೆ ಅಂತನಾ?
ಅದು ರೋಡ್ ಚೆನ್ನಾಗಿ ಮಾಡಿದ್ದಾರೆ ಬಿಡಿ. ಇಲ್ಲಿ ಏನು ಮಾಡವ್ರೆ ಇಲ್ಲಿ? ಏನು ಇಲ್ಲಿ ಬರೀ ಐವತ್ತು ರೂಪಾಯಿ ತಗೋತಾ ಇದ್ದು ಮುಂಚೆ, ಇನ್ನೂರು ರೂಪಾಯಿ ತಗೋತಾವ್ರೆ ಈಗ.
ಹ್ಮ್ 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 ಈಗ ಲಾಸ್.
ಐವತ್ತಲ್ಲಿ ಇನ್ನೂರಲ್ಲಿ ನೂರೈವತ್ತು ರೂಪಾಯಿ ಜಾಸ್ತಿ ಮಾಡವ್ರೆ. ಬಂದಿರ್ತೀವಿ ಕಸ್ಟಮರ್ ಕೆಲವ್ರು ಕೊಡ್ತಾರೆ, ಕೆಲವ್ರು ಕೊಡಲ್ಲ.
ಹ್ಮ್ ಲಾಸ್ ಈಗ
ನಮ್ಗೆ ಲಾಸು.
ಡೌನ್ ಮಾಡು.
ಬಡವರು ಹೊಟ್ಟೆ ಮೇಲೆ ಹೊಡಿತಾ ಇದಾರ ಅಂತ.
ಹೌದು ಹೌದು, ಹಂಡ್ರೆಡ್ ಪರ್ಸೆಂಟು.
ಅಂದ್ರೆ ದುಡ್ಡಿರೋರು ಮಾತ್ರ ಇಲ್ಲಿ ಬರ್ಬೇಕಾ ಕೆ ಆರ್ ಎಸ್ಗೆ?
ದುಡ್ಡಿರೋರು ಮಾತ್ರ ಇಲ್ಲಿ ಬರಬೇಕು, ಬಡವ್ರು ಯಾರು ಬರೋಕ್ಕಾಗಲ್ಲ.
ಹಾ
ಹಂಗೆ ಮಿಡ್ಲ್ ಕ್ಲಾಸ್ ಜನ ಬರಬೇಕು ಅಂದರೆ ಕಾರಲ್ಲಿ ಬರೋಕ್ಕಾಗಲ್ಲ.
ಹ್ಮ್ ಹ್ಮ್
ಇಲ್ಲ ನಡ್ಕೊಂಡು ಪಾಸ್ ಆಗಬೇಕು, ಇಲ್ಲ ಯಾವ್ದಾದ್ರು ಆಟೋದಲ್ಲೋ ಅಥವಾ ಸ್ಕೂಟ್ರಲ್ಲಿ ಬಂದು ಹೋಗ್ಬೇಕು ಅಷ್ಟೇ.
ಹ್ಮ್ ಹ್ಮ್ ಕಾರಲ್ಲಿ ಬರಂಗಿಲ್ಲ.
ಹಂಗಾಗಿದೆ. ಇದು ಮೇಲಧಿಕಾರಿಗೆ ದಯವಿಟ್ಟು ಇದನ್ನು ತಿಳಿಸಿ ಇದನ್ನ ಟೋಲ್ನ ಕಮ್ಮಿ ಮಾಡಬೇಕು ಅಂತ
ಹ್ಮ್
ನಿಮ್ಗೆ ಎಲ್ಲೋ ಬೋರ್ಡ್ ಅವ್ರಿಗೆ ಯಾವ ಥರ ಸಮಸ್ಯೆ ಆಗಿದೆ ಅಂತೇಳಿ?
ಕೇಳ್ಕೊತಾ ಇದೀನಿ. ಎಲ್ಲ ಬಡವ್ರಿಗೂ ಟೂ ಹಂಡ್ರೆಡ್ ತಗೋತಾ ಇದ್ದಾರೆ ಆಲ್ಮೋಸ್ಟ್ ಎಲ್ಲ ಗಾಡಿಗೂ ಟೂ ಹಂಡ್ರೆಡ್ ಮಾಡಿದ್ದಾರೆ.
ಹ್ಮ್ ಪಾರ್ಕಿಂಗ್ ಅದಕ್ಕೆ ಸೇರ್ಸಾ?
ಪಾರ್ಕಿಂಗು ಟೋಲು ಎಲ್ಲ ಸೇರಿಸಿ ಅಂತ ಇನ್ನೂರು ರೂಪಾಯಿ ತಗೋತಾ ಇದ್ದಾರೆ.
ಹ್ಮ್
ಮುಂಚೆ ಎಲ್ಲ ಐವತ್ತು ರೂಪಾಯಿ ಪಾರ್ಕಿಂಗ್ ಇದ್ದಿದ್ದಷ್ಟೇ. ಈಗ ಟೋಲ್ ವ್ಯವಸ್ಥೆ ಏನಿದೆ ಇಲ್ಲಿ? ಟೋಲ್ ವ್ಯವಸ್ಥೆ ಏನಿದೆ ಎಲ್ಲಿ? ಟೋಲ್ ಇದೆ? ಯಾವ ರೋಡ್ ಚೆನ್ನಾಗಿದೆ ಇಲ್ಲಿ? ರೋಡೇ ಇಲ್ವಲ್ಲ ಇಲ್ಲಿ. ಯಾವ ಹೈವೇ ಮಾಡಿದ್ದಾರೆ? ಯಾವ ಡಬಲ್ ರೋಡ್ ಆಗಿದೆ ಇಲ್ಲಿ? ಸಿಂಗಲ್ ರೋಡ್ಗೆ ಟೂ ಹಂಡ್ರೆಡ್ ಸೆಲೆಕ್ಷನ್ ಮಾಡ್ತಾವ್ರೆ ಇವರು. ಟೂ ಹಂಡ್ರೆಡ್ ಪ್ರತಿ ಗಾಡಿಗೂ ಟೂ ಹಂಡ್ರೆಡು ಕಲೆಕ್ಷನ್ ಮಾಡ್ತಾ ಇದ್ದಾರೆ.
ಬ್ರದರ್ ಹಂಗೆ ನಿಮ್
ತಗೋತಾ ಇದ್ದಾರೆ. ಏನು ಸ್ಪೆಷಾಲಿಟಿ ಏನಾದ್ರು ಇದೆಯಾ ಒಳಗಡೆ? ಏನೂ ಇಲ್ಲ.
ಹಾಂ
ಈ ಬ್ರಿಡ್ಜ್ ಎಂಟ್ರಿ ಆಗೋದಕ್ಕೆ ಇನ್ನೂರು ರೂಪಾಯಿ ತಗೋತಾ ಇದ್ದಾರೆ. ಐವತ್ತು ರೂಪಾಯಿ ಇರೋದಕ್ಕೆ ಇನ್ನೂರು ರೂಪಾಯಿ ಮಾಡಿದ್ದಾರೆ.
ಹಾಂ ತೊಂದರೆ ಆಗ್ತಿದೆ ನಿಮಗೆ.
ಇದು ನಾವು ಡೈಲಿ ಬರೋರು, ನಾವು ನಮ್ಗೆ ತೊಂದರೆನೇ ಆಗ್ತಾ ಇರೋದು.
ಹಿಂದೆ ಹಿಂದೆ
ಸಾವಿರಾರು ಗಾಡಿ ಬರ್ತಾ ಇರ್ತವೆ ಇಲ್ಲಿಗೆ, ಇನ್ನೂರು ರೂಪಾಯಿ ಕಲೆಕ್ಟ್ ಮಾಡ್ತಾವ್ರೆ.
ಹಿಂದೆ.
ಹೈವೇಲಿ ಎಷ್ಟೊಂದು ಟೋಲ್ ಇಲ್ಲ ಬೇ
ಹೈವೇಲಿ ಮೈಸೂರು ಟು ಬೆಂಗಳೂರು ರೋಡಲ್ಲೇ ನೂರ ಅರವತ್ತೈದು ರೂಪಾಯಿ ತಗೊಳ್ಳೋದು.
ಹಾ ಹಾ ಒಂದ್ ಬ್ರಿಡ್ಜ್ಗೆ ಎಷ್ಟಕ್ಕೆ ತಗೋತಾರೆ ಅಂತನಾ?
ಅದು ರೋಡ್ ಚೆನ್ನಾಗಿ ಮಾಡಿದ್ದಾರೆ ಬಿಡಿ. ಇಲ್ಲಿ ಏನು ಮಾಡವ್ರೆ ಇಲ್ಲಿ? ಏನು ಇಲ್ಲಿ ಬರೀ ಐವತ್ತು ರೂಪಾಯಿ ತಗೋತಾ ಇದ್ದು ಮುಂಚೆ, ಇನ್ನೂರು ರೂಪಾಯಿ ತಗೋತಾವ್ರೆ ಈಗ.
ಹ್ಮ್ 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 ಈಗ.
ಐವತ್ತಲ್ಲಿ ಇನ್ನೂರಲ್ಲಿ ನೂರೈವತ್ತು ರೂಪಾಯಿ ಜಾಸ್ತಿ ಮಾಡವ್ರೆ.